ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ದೊಡ್ಡೇರಿ ಹೋಬಳಿ, ಭೀಮನಕುಂಟೆ ಗ್ರಾಮದ ಹನುಮಂತರಾಯದ ನಾನು. ಸುಮಾರು 1971-72ರಿಂದ ನಮ್ಮ ತಾತವ್ರ ಜಮೀನು, ನಮ್ಮ ತಾತವ್ರು ನಾವು ಉಳುಮೆ ಮಾಡ್ಕೊಂಡು ಬರ್ತಿದ್ವಿ. ಆಗ ನಾವು ಈಗ ಅವತ್ತಿಂದ ಉಳುಮೆ ಮಾಡ್ಕೊಂಡು ಬರ್ತಿದ್ವಿ. ಇವತ್ತು ನಾವು ಗೇಯಕ್ಕೆ ಹೋದಾಗ ನಮ್ಮ ಮೇಲೆ ಏಕಾಏಕಿ ಬಂದು ಹಲ್ಲೆ ಮಾಡೋಕೆ ಬಂದಿದ್ದರು. ಹಲ್ಲೆ ಮಾಡೋಕೆ ಬಂದಾಗ ನಾವು ನಮಗೆ ಅವ್ರಿಗೆ ಹೆಂಗೆ ಬರ್ಸ್ಕೊಂಡಾರೋ, ಯಾವ ಥರ ಬರ್ಸ್ಕೊಂಡಾರೋ ನಮಗೇನು ಗೊತ್ತಿಲ್ಲ. ಹಾಗಾಗಿ ನಮ್ಮ ಅತ್ತಿಗೆನೂ ಮತ್ತು ನಮ್ಮ ಅಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲರೂ ಹೋದಾಗ ಅವರು ಜಾತಿ ನಿಂದನೆ ಮಾಡಿ ಹೊಡೆಯೋದು ಬಡಿಯೋದೆಲ್ಲ ಮಾಡಿ ಸೀರೆ ಪಾರೆ ಎಲ್ಲ ಹರಾಕಿ ನಮ್ಮನ್ನು ಕೀಳು ಮಟ್ಟವಾಗಿ ನೋಡಿ ನಮಗೆ ಜಾತಿ ನಿಂದನೆ ಮಾಡ್ತಾರೆ. ಊರಾಗ ನಾವು ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ಮತ್ತು ಜಗತಿ ಕಟ್ಟೆ ಮೇಲೆ ಕೂರಕ್ಕೆ ಬಿಡಲ್ಲ, ಈ ಥರ ಎಲ್ಲ ನಮಗೆ ಮಾಡ್ತವ್ರೆ.
ಸರ್, ಯಾರು ಯಾರು ಹಲ್ಲೆ ಮಾಡಿರೋದು? ಹಲ್ಲೆ ಮಾಡಿರೋದು ಯಾರು?
ಹನುಮಂತೇಗೌಡ, ಸರ್ವೆ ಡಿಪಾರ್ಟ್ಮೆಂಟ್ ಹನುಮಂತರಾಯಪ್ಪನ ಮಗ ಹನುಮಂತೇಗೌಡ ನಮ್ಮ ಮೇಲೆ ಹಲ್ಲೆ ಮಾಡಿರೋದು.
ಅದೇ ಊರಿನವ್ರು ಅದು?
ಅದೇ ಊರರೇನೆ, ಅದು ರಿಟೈರ್ಡ್ ಆಫೀಸರು. ಒಂದು 15ರಿಂದ 20 ಜನ ಎಲ್ಲರೂ ಗುಂಪು ಕಟ್ಕೊಂಬಂದು ಹೊಡೆದವ್ರು ನಮ್ಮ ಮೇಲೆ.
ಹಾಂ.
ನಮ್ಮ ಹೆಂಡ್ತಿ ಮಕ್ಕಳ ಮೇಲೆಲ್ಲ ಹೊಡೆದವ್ರೆ. ನಮ್ಮ ನಮ್ಮ ಮನೆ ಮೇಲೆಲ್ಲ ಬಂದು ರಾತ್ರಿ ಹೊತ್ತೆಲ್ಲ ಬಂದು ಅಟ್ಯಾಕ್ ಮಾಡೋದು, ಕಣ್ಣಾಗ ಎದುರ್ಸೋದು, ಗುದ್ಲಾಗ ಎದುರ್ಸೋದು, ಈ ಥರ ಎಲ್ಲ ಮಾಡ್ತವ್ರೆ ಸರ್.
ಸರ್, ಆ ಜಮೀನಿನ ದಾಖಲೆ ಯಾರ ಹೆಸರಲ್ಲಿದೆ?
ಹಾಂ ಸರ್, ಜಮೀನಿನ ದಾಖಲೆ ನಮ್ಮ ತಾತವ್ರ ಕಾಲದಿಂದನೂ ಅದು ನಮ್ಮದೇ ಜಮೀನು.
ಓಕೆ.
ನಾವೇ ಉಳುಮೆ ಮಾಡ್ಕೊ ಬರ್ತಿದ್ವಿ.
ಹ್ಞೂ.
ಉಳುಮೆ ಮಾಡ್ಕೊ ಬರ್ಬೇಕಾದ್ರೆ ನಮಗೆ ಕೈ ನಡೀತಿರಲಿಲ್ಲ. ಹಂಗಾಗಿ ನಾವು ಬಿಟ್ಕೊಂಬಂದಾಗ ಇವ್ರು ಅವರು ನಮ್ಮದು ನಮ್ಮದು ಅಂತೇಳಿ ಬಂದು ಇವಾಗ ಅವರೇ ಮಾಡ್ಕೊಳ್ತಾವ್ರೆ ಜಮೀನು. ಅದಕ್ಕೆ ನಮ್ಮದು ಅಂತ ಹೋದಾಗ ನಿಮ್ದೇನೇ ತಗೋಬಾ, ನಿಮ್ದೇನೇ ತಗೋಬಾ ಅಂತ ಕೇಳ್ತಾರೆ.
ಹಾಂ, ನಿಮ್ಮ ಹತ್ರ ಏನಿದೆ ದಾಖಲೆ?
ನಮ್ಮ ಹತ್ರ ನಮ್ಮ ತಾತವ್ರದ್ದೆಲ್ಲ ಹಿಂದಿನ ಕಾಲ ಮೂಲ ದಾಖಲಾತಿ ಎಲ್ಲ ಇದೆ ಸರ್ ನಮ್ಮ ಹತ್ರ.
ಹೌದಾ?
ಹ್ಞೂ ಸರ್. ಅದಕ್ಕೆ ನಾವು ಕೋರ್ಟ್ಗೆ ಹೋಗಿ ನಾವು ಕೋರ್ಟಲ್ಲಿ ಏನು ಇದು ಮಾಡ್ಬೇಕು ಅದು ನಾವು ಮಾಡ್ಕೊತೀವಿ ಸರ್.
ಓಕೆ, ನಿಮ್ಗೆ ಇವಾಗ ಜಾತಿ ನಿಂದನೆ ಆಯಿತು, ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹಾಂ ಸರ್.
ಇದು ಸ್ಥಳೀಯ ಯಾವ್ದಾನ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ?
ಹಾಂ, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್.
ಏನು ಹೇಳಿದ್ರು ಅಲ್ಲಿ?
ನಿನ್ನೆ ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ. ನೀವು ಅವ್ರ ಮೇಲೆ ಏನು ಇದು ಮಾಡಬೇಡ್ರಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ನಿಮ್ದು ಏನಂತ ನೀವು ತಗೊಂಬರ್ರಿ ಅಂತಂದರು.
ಹಾಂ.
ಆಯಿತು ತಗೊಂಬರ್ತೀವಿ ಅಂತ ಹೇಳಿದ್ದೀವಿ. ಅವ್ರದ್ದು ಏನಂತ ಅವ್ರು ತಗೊಬರ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಂಥವರೆಗೂ ಅವ್ರನ್ನೇನು ಕರೆಸಿಲ್ಲ. ಅವ್ರು ಒಳಂದೊಳಗೇನೆ ಅವರು ಎಲ್ಲ ಪೊಲೀಸ್ ಸಾಹೇಬ್ರೇ ಅವ್ರು ಒಳಂದೊಳಗೆ ಫೋನ್ ನಂಬರ್ಗಳ ತಗೊಂಡು ಅವ್ರು ಅವರವರೇ ಮಾತಾಡ್ಕೊಂತವ್ರೆ.
ಈ ಹನುಮಂತೇಗೌಡ ಅಂದ್ರೆ ಯಾರು?
ಹನುಮಂತೇಗೌಡ ಅಂದ್ರೆ ಸರ್ವೆ ಡಿಪಾರ್ಟ್ಮೆಂಟವರು ಹನುಮಂತರಾಯಪ್ಪನ ಮಗ ಹನುಮಂತೇಗೌಡ.
ಹಾಂ, ಅವರೇ ನಿಮ್ಮ ನಮ್ಮದು ಜಮೀನು ಅಂತ
ಹಾಂ ಹಾಂ, ಅವರೇ ನಮ್ಮದು ಜಮೀನು ಅಂತ ಹೇಳ್ಬಿಟ್ಟು ಒಂದು ಎಲ್ಲ ಗುಂಪು ಕಟ್ಕೊಂಡು ಬರ್ತಾರೆ. ಎಣ್ಣೆ ಕುಡಿಸಿ ಹೊಡ್ಸಕ್ಕೆ ಬರ್ತಾರೆ ನಮ್ಮನ್ನೆಲ್ಲ.
ಹಾಂ ಹಾಂ ಹಾಂ.
ಹ್ಞೂ, ನಮ್ಮ ಅಮ್ಮನ ಮೇಲೆ ಟ್ಯಾಕ್ಟ್ರ್ ಹತ್ಸಕ್ಕೆ ಬಂದವ್ರೆ.
ಹಾಂ.
ಎಲ್ಲ ಗಲೀಜು ಮಾತೆಲ್ಲ ಮಾತಾಡೋರೆ.
ಏಕವಚನದಲ್ಲಿ ಮಾತಾಡ್ತಾರೆ ಅವರು.
ಹಾಗಾಗಿ ಊರಲ್ಲಿ ನಮಗೆ ಬಾಳೋಕ್ಕೆ ಭಾಳ ಹಿಂಸೆ ಆಗ್ಬಿಟ್ಟಿದೆ. ಅದಕ್ಕೆ ದಯವಿಟ್ಟು ಕಾನೂನು ರೀತಿಯಲ್ಲಿ ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ ಸರ್.
ನಮ್ಮನ್ನೆಲ್ಲ ಅವ್ರ ಮನೆಗೆ ಜೀತ ಇಕ್ಕೊಂಡು ದುಡಿಸ್ಕೊಂಡು ನಮ್ಮನ್ನೆಲ್ಲ ಮೋಸ ಮಾಡಿ ನಮ್ಮನ್ನೆಲ್ಲ ಹೊಡೆದು ಬಡ್ದು ನಮ್ಮನ್ನೆಲ್ಲ ಓಟು ನಮ್ಮನ್ನು ರಾಪುರಂಗಿ ಮಾಡಿ ನಮ್ಮನ್ನು ಬಾಯಿಗೆ ಬಂದಂಗೆ.
ಚಪ್ಪಲಿ ತಗೊಂಡು ಹಾಕ್ತೀನಿ, ನಿಮ್ದು ಏನಾಯ್ತು ಕಾನೂನು ತತ್ತ, ನಿಂದೇ ದ್ವಾಲ ಇದು ನಮ್ಮದು, ನಾವು 30 ವರ್ಷದ ಗೆಲುವು ನಾವು ಮಾಡ್ತಾರೆ ಸಾగు ಮಾಡ್ತಾರೋ, ನೀನೇನು ಮಾಡಿಲ್ಲ ನೀನು, ಈತಿನೇನು ಒಟ್ಟು ಗನ ತಿಂತಿದ್ದ ತಿಂತವಲ್ಲ ನಮ್ಮನ್ನು ಬೈದು ನಮ್ಮನ್ನು ಮಾನ ಭಂಗ ಮಾಡಕ್ಕೆ ಬಂದು ನಮ್ಮನ್ನ ಹಿಡ್ಕೊಂಡು ಹೊಡೆದವ್ರು ಸ್ವಾಮಿ ನಮ್ಮನ್ನು. ಸರ್ವೇರ್ ಮಗ ಹನುಮಂತೇಗೌಡ ಊರ ಮುಂದೆ ಒಂದು ಸರ್ತಿ ಅಕ್ಕಿ ತಗೊಂಬಕ್ಕೆ ಹೋದಾಗ ಕೂಡ ಅವಾಗ ಕೂಡ ನಮ್ಮನ್ನ ಕಂಡರ್ನ ಬಿಟ್ಟು ನನ್ನ ಮಗನ ಹೊಡ್ಸೋಕ್ಕೂ ಬಂದಿದ್ದ ಊರ ಮುಂದೆ. ಅವಾಗ ಒಂದು ಸರ್ತಿ ಅವಾಗ ಹಿಂಗೇನು ಜಗಳ ಮಾಡಿದ್ರು, ಅವಾಗ ನಾವು ಯಾಕೆ ಹಿಡ್ಕೊಂತ ಸುಮ್ಕಾದ್ವಿ. ತಿರ್ಗಾ ಮತ್ತೆ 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 ಆಗ್ಲಲ್ಲ ಕೆದಿಕೊಂಡು ಕೆದಿಕೊಂಡು ಬರ್ತಾವ ನಾವು.
ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಬರೀ ದಲಿತರ ಮೇಲೆ ದೌರ್ಜನ್ಯ ದೌರ್ಜನ್ಯ ಅಂತೇಳಿ ನ್ಯೂಸ್ಗಳಲ್ಲೆಲ್ಲ ನೋಡ್ತೀವಿ, ಪೇಪರಲ್ಲಿ ನೋಡ್ತೀವಿ, ಎಲ್ಲ ಮಾಡ್ತೀವಿ. ಅದೇ ರೀತಿಯಾಗಿ ಮಧುಗಿರಿ ತಾಲೂಕಿನಲ್ಲಿ ಭೀಮನಕುಂಟೆ ಗ್ರಾಮದಲ್ಲಿ ಒಬ್ಬರು ಹೆಣ್ಮಗಳು ಬರ್ತಾರೆ. ಅವ್ರು ಬಂದು ಹೇಳ್ತಾರೆ, ನಮ್ಮದು ತಾತರಾಯನ ಕಾಲದಿಂದನೂ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ನಾವು ಉಳುಮೆ ಮಾಡ್ಕೊಂಡು ಬಂದಿರ್ತೀವಿ ಮೇಡಮ್ ಅವರೇ. ಯಾವಾಗ ಬೆಳೆ ಇಡೋಕೆ ಹೋದ್ರೂ ಏನು ಮಾಡ್ತಾರೆ, ಬಂದ್ಬಿಟ್ಟು ಎದುರಿಸೋದು, ಹೊಡೆಯೋದು, ಬಡಿಯೋದು, ಇಲ್ಲ ಮನೆ ಪಕ್ಕ ಇರ್ತೀವಿ ಹೆಣ್ಮಕ್ಳ ಮೇಲೆ ಬೇರೆ ಬೇರೆ ಥರ ಹಲ್ಲೆ ಮಾಡ್ಸೋಕೆ ನೋಡೋದು, ರೇಷನ್ ತೊಗೊಳಕ್ಕೆ ಹೋದ್ರೆ ಅಲ್ಲಿ ಹಿಡ್ಕೊಂಡು ಹೊಡಿಯೋಕೆ ಯಾರನ್ನ ತಯಾರು ಮಾಡೋದು, ಆ ಥರ ಎಲ್ಲ ದೌರ್ಜನ್ಯಗಳು ಜಾಸ್ತಿ ಮಾಡ್ತಿದ್ದಾರೆ. ಯಾರಂದರೆ ಸರ್ವೇಯರ್ ಡಿಪಾರ್ಟ್ಮೆಂಟಲ್ಲಿ ಸರ್ಕಾರಿ ಅಧಿಕಾರಿಯಾಗಿ ರಿಟೈರ್ಡ್ ಆಗಿರುವಂತಹ ವ್ಯಕ್ತಿ ಹನುಮಂತೇಗೌಡ ಅಂತೇಳಿ. ಅದಕ್ಕೆ ಆ ಗೌಡ ಕುಟುಂಬ ಮತ್ತು 15 ಜನ ಸೇರಿಕೊಂಡು ನಿನ್ನೆ ಏನು ಮಾಡಿದ್ದಾರೆ, ಜಮೀನಲ್ಲಿ ಅವ್ರು ಗುಡಿಸ್ಲಾಕೊಂಡು ಏನೋ ಒಂದು ತನ್ನ ಜೀವನ ನಡೆಸ್ಕೊಳ್ಳೋಣ ಅಂತೇಳಿ ಕುಟುಂಬದವ್ರಿಗೆ ಮನೆಗಳಿಲ್ಲ, ಅಲ್ಲೋಗಿ ಕುತ್ಕೊಂಡು ಏನೋ ಒಂದಿಷ್ಟು ಊಟ ಬೇಯಿಸ್ಕೊಂಡು ತಿನ್ನೋ ಪಾತ್ರೆಗಳೆಲ್ಲ ಇದೆ, ಒಂದು ಚಿಕ್ಕದಾಗಿ ಒಂದು ಸಂಸಾರ ನಡೆಸ್ತಾ ಇದ್ದಾರೆ. ಆ ಜಮೀನಲ್ಲಿ ಗುಡಿಸ್ಲಾಕಿರೋ ಜಮೀನನ್ನ ಏಕಾಏಕಿ ಅಲ್ಲಿ ಹೋಗಿ ಜಮೀನಲ್ಲಿರೋದನ್ನ ಗಳಗಳನ್ನೆಲ್ಲ ತೊಗೊಂಡು ಎತ್ಕೊಂಡು ಹೋಗಿ ಟ್ಯಾಕ್ಟ್ರಿಲಿ ಹಾಕೊಂಡ್ಬಂದಿದ್ದಾರೆ. ಟ್ಯಾಕ್ಟ್ರಿನ ನಿಲ್ಲಿಸ್ಬಿಟ್ಟು ಇದು ನಮ್ಮ ಜಾಗ ಸ್ವಾಮಿ, ನಮ್ಮ ಜಾಗದಲ್ಲಿರೋ ಗುಡಿಸ್ಲನ್ನ ಯಾಕೆ ಕಿತ್ತಾಕ್ತಿದ್ದಾರೆ ಅಂದಾಗ ಟ್ಯಾಕ್ಟ್ರಿನ ಮೇಲತ್ತಕ್ಕೆ ಹೋಗಿ ನೋಡ್ರಿ, ದಲಿತರಂದ್ರೆ ಹಿಂಗೆ ಒಡಿಸ್ಕೊಂಡು ಬೆಳೆಸ್ಕೊಂಡು ಅವರ ದಬ್ಬಾಳಿಕೆಗೆ ಬಲಿ ಹಾಕ್ಬೇಕು ಹೆಣ್ಮಕ್ಳು. ಹೆಣ್ಮಕ್ಳು ಮಾನ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ಇವರುಗಳಿಗೆ ಆಸ್ತಿಗಳು ಬಹಳ ಮುಖ್ಯ ಆಗಿರುತ್ತೆ. 73ಯಿಂದ ನಾನು ಡಾಕ್ಯುಮೆಂಟ್ ನೋಡಿದ ಪ್ರಕಾರ 73ಯಿಂದನೂ ಇವರ ತಾತನ ಕಾಲದಿಂದನೂ ಇವರ ಹೆಸರಲ್ಲೇ ಇದೆ ದಾಖಲೆಗಳು. 93ಯಲ್ಲಿ ಏಕಾಏಕಿ ಹೆಂಗೆ ಚೇಂಜ್ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ, ಯಾರೂ ಬರ್ಕೊಟ್ಟಿಲ್ಲ, ಯಾರೂ ಸೈನ್ ಹಾಕಿಲ್ಲ, ಏನೂ ಮಾಡಿಲ್ಲ ಅಂದಮೇಲೆ ದಾಖಲೆಗಳನ್ನ ಒಬ್ಬ ಸರ್ವೇಯರ್, ನಿವೃತ್ತ ಸರ್ವೇಯರ್ ಆಗಿರುವಂತಹ ಯಾರು ಹನುಮಂತೇಗೌಡ ಮತ್ತು ಹನುಮಂತೇಗೌಡನ ಮಗ, ಇಷ್ಟು ಜನ ಸೇರಿಕೊಂಡು ಹೆಂಗೆ ಏಕಾಏಕಿ ದಲಿತರ ಜಮೀನುಗಳನ್ನ ಬದಲಾಯಿಸ್ಕೊಂತಾರೆ, ಹೆಂಗೆ ಕೈ ಬರಹದ ಪಾಣಿಗಳಿದ್ದಾಗ ಏಕಾಏಕಿ ಚೇಂಜ್ ಮಾಡ್ಕೊಂಡು ಇನ್ನೂ ಎಷ್ಟು ದಲಿತ ಕುಟುಂಬಗಳಿಗೆ ಅನ್ಯಾಯ ಆಗಿರ್ಬೋದು ಅಂತ ಈಗ ಅರ್ಥ ಆಗ್ತಿದೆ. ಇತ್ತೀಚಿನ ದಿನದಲ್ಲಿ PTC act ಬಂದ ಮೇಲೆ ಏನಾಗ್ತಿದೆ, ಸಮಾಜದಲ್ಲಿ ಈ ಥರ ತುಂಬ ತುಂಬ ಶೋಷಣೆಗೊಳಗಾಗಿರುವಂತಹ ಜನಗಳು ಬೆಳಕಿಗೆ ಬರ್ತಾ ಇದ್ದಾರೆ ದಲಿತರು. ಆ ದಲಿತರನ್ನ ತುಳಿಯೋದಕ್ಕೋಸ್ಕರನೇ ಕೆಲವೊಂದು ಏನೊಂದು ಒಂದು ವರ್ಗ ಇದೆ, ಅದೇನು ಮಾಡುತ್ತೆ, ಎದುರಿಸೋದು, ಬೆದರಿಸೋದು, ಕೊಲೆ ಬೆದರಿಕೆ ಹಾಕೋದು. ಇವ್ರ ಮನೆಯಲ್ಲಿ ಇವ್ರ ಜಾಗದಲ್ಲಿ ಹೋಗೋದಕ್ಕೆ ಅಷ್ಟು ಹೊಟ್ಟೆ ಉರಿಯುತ್ತಲ್ಲ ಅವ್ರಿಗೆ. ತಲತಲಾಂತರದಿಂದ ಅವರು ನಮ್ಮ ಜಾಗ ನಮ್ಮ ಜಾಗ ಅಂತ ತನ್ನ ತಾತ ಅಜ್ಜಿ ಜಾಗನ ಬಿಟ್ಕೊಟ್ಬಿಟ್ಟಿದ್ರಲ್ಲ, ಆ ಹೊಟ್ಟೆ ಉರಿ ಅವ್ರಿಗಿರಲ್ವಾ?
ಈ ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ, ಏನನ್ನ ಕೇಳಕ್ಕೆ ಹೋಗ್ಬಿಟ್ರೆ ಸಾಕು, ಏ ಇವರಾ ಅವರಾ ಹಂಗ ಹಿಂಗ ಅಂತಾರೆ. ನಮ್ಮ ಅಧಿಕಾರ ನಾವು ತಗೋತೀವಿ ಸ್ವಾಮಿ. ಪಾಪ ಆ ಹೆಣ್ಮಕ್ಳು ಏನೋ ಹೋಗ್ಬಿಟ್ಟು ನಮ್ಮ ತಾತನ ಕಾಲದ್ದು ನಮ್ಮ ಮಾವನ ಕಾಲದ್ದು ಅಂತೇಳಿ ಜಮೀನ್ಗೆ ಹೋದ್ರೆ ಎಲ್ಲ ಸುಟ್ಬಿಟ್ಟು ಬೆಂಕಿ ಇಡ್ತೀರಲ್ಲ, ನಿಮ್ಮ ಮನೆಗಳನ್ನ ಸುಡೋರು ಯಾರು ಇರಲ್ಲ ಅನ್ಕೊಂಡ್ರಾ? ಒಂದು ಸತತಿ ದಲಿತರು ರೊಚ್ಚಿಗೆದ್ದು ನಿಂತ್ಕೊಂಡ್ರೆ ನಿಮ್ಮ ಮನೆಗಳೆಲ್ಲ ಸರ್ವನಾಶ ಆಗುತ್ತೆ. ಏನಂದರೆ ವಿದ್ಯೆ ಕಲ್ತ್ಕೊಂಡು, ವಿದ್ಯೆ ಕಲಿಯೋದ್ಕಿಂತ ಮುಂಚೆ ಒಂದು ಪರಿಜ್ಞಾನದಿಂದ ಬಂದು ಪ್ರಶ್ನೆ ಮಾಡ್ತಾರೆ ಅಂದ ತಕ್ಷಣ ದಲಿತರ ಮೇಲೆ ಹಲ್ಲೆ ಮಾಡೋದು, ದಲಿತರನ್ನ ದೇವಸ್ಥಾನ ಅದೇ ಹೇಳ್ತಾ ಇದ್ರು ಪಾಪ ಅವ್ರು ಯಾರು ಹನುಮಂತ ಅವರು, ಜಗ್ಲಿ ಮೇಲೆ ಕುತ್ಕೊಳ್ಳೋಂಗಿಲ್ಲ, ಯಾಕೆ ನೀನು ಒಬ್ನಿಗೆ ನಾ ಜಗ್ಲಿ ಇರೋದು ಊರಲ್ಲಿ, ಒಂದು ದೇವಸ್ಥಾನಕ್ಕೆ ಬಿಟ್ಕೊಳ್ಳಲ್ಲ. ಸುಮಾರು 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 ಇದು ಏನಂತಾರೆ, ಸುಮಾರು ಘಟನೆಗಳು ಮಧುಗಿರಿ ತಾಲೂಕಿನಲ್ಲಿ ಇದೆ. ಇತ್ತೀಚೆಗಂತೂ ತುಂಬ ಅತಿಯಾಗಿ ಹೋಗಿದೆ. ಏನಂದರೆ ದೇವಸ್ಥಾನಕ್ಕೆ ಒಳಗೆ ಬಿಟ್ಕೊಳ್ಳಲ್ಲ, ಮಾದಿಗರು ಹೋಗೋಂಗಿಲ್ಲ, ಹೊಲೆಯರು ಹೋಗೋಂಗಿಲ್ಲ, ಒಳಗಡೆ ಹೋಗೋಂಗಿಲ್ಲ, ದೇವಸ್ಥಾನದೊಳಗಡೆ ಹೋಗಂಗಿಲ್ಲ, ಜಗ್ಲಿ ಮೇಲೆ ಕುತ್ಕೊಳ್ಳೋಂಗಿಲ್ಲ, ಹಾಲ್ ಹತ್ರ ಹೋಗೋಂಗಿಲ್ಲ. ಏನ್ರಿ ಇದು ದೌರ್ಜನ್ಯ? ಇನ್ನು ಯಾವ ಕಾಲದಲ್ಲಿ ಇದೀವಿ ನಾವೆಲ್ಲ? ದಯವಿಟ್ಟು ನಮ್ಮ ಸಮಾಜ ಆಗಿರ್ಬೋದು, ಸಮುದಾಯ ಆಗಿರ್ಬೋದು, ಅಥವಾ ಎಲ್ಲ ದಲಿತ ಸಂಘಟನೆಗಳು ಒಟ್ಟುಗೂಡಿ ಈ ಸರ್ಕಾರಿ ಅಧಿಕಾರಿಗಳು ಯಾರ್ಯಾರು ಇದ್ದೀರಾ ಸ್ವಾಮಿ, ತಹಶೀಲ್ದಾರ್ ಆಗಿರ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು, DYSP ಆಗಿರ್ಬೋದು, SP ಆಗಿರ್ಬೋದು, ಕಾನೂನಿನ ಚೌಕಟ್ಟಿನಲ್ಲಿ ಏನು ಬರುತ್ತೆ ಆ ನ್ಯಾಯನ ದಲಿತರಿಗೆ ಒದಗಿಸ್ಕೊಡಿ. ದಲಿತರ ಮೇಲಾಗ್ತಿರುವಂತಹ ದೌರ್ಜನ್ಯಗಳನ್ನ ತಡೀರಿ ಸ್ವಾಮಿ. ನಿನ್ನೆ ಹೋಗಿದ್ವಿ, ಅಲ್ಲಿ ಕಂಪ್ಲೇಂಟ್ ಕೊಡೋಣ ಅಂತ ಹೋಗಿದ್ವಿ, ಡಿಪಾರ್ಟ್ಮೆಂಟಲ್ಲಿ ಯಾರೂ ಇರಲಿಲ್ಲ. ಇವತ್ತು ಬರ್ರಿ ಅಂತ ಕರೆದಿದ್ದಾರಂತೆ. ಲೀಗಲ್ ಆಗಿ ಹೋಗಿ ನಮ್ಮ ಪೇಪರ್ಗಳನ್ನು ಸಹ ತೋರಿಸ್ತೇವೆ ಅವರಿಗೆ. ಕಾನೂನುಬದ್ಧವಾಗಿ ಏನು ನ್ಯಾಯ ಸಿಗುತ್ತೋ ನೋಡೋಣ. ನಮಗೆ ನ್ಯಾಯ ಬೇಕು ಅನ್ನೋದೇ ಒಂದು ಉದ್ದೇಶ ಅಷ್ಟೇ. ರಾಜ್ಯದಲ್ಲಾಗಲಿ, ರಾಜ್ಯದ ಯಾವುದೇ ಮೂಲೆಯಲ್ಲಾಗಲಿ ದಲಿತರಿಗೆ ಅನ್ಯಾಯ ಆದರೆ ನಮ್ಮ ಸಂಘಟನೆ ಆಗಲಿ, ನಮ್ಮ ಟೀಮ್ ಆಗಲಿ, ನಮ್ಮದೊಂದು ವಿಂಗ್ ಇದೆ, ಒಂದು ಸಿಂಡಿಕೇಟ್ ಇದೆ. ಆ ಸಿಂಡಿಕೇಟ್ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಯಾವುದೇ ಜಾತಿ ದಲಿತರ ಕುಟುಂಬಗಳಿಗಾಗಲಿ, ಮಾದಿಗರಿಗಾಗಲಿ, ಒಲೆಯರಾಗಲಿ ದೌರ್ಜನ್ಯ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ. ಮಾದಿಗರು ಸಹ ಜೀವಿಗಳೇ, ಒಲೆಯರು ಸಹ ಜೀವನ ನಡೆಸೋಕ್ಕೆ ಬಂದಿರೋದು. ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು ಅನ್ನೋದು ಇದೆ. ನಮ್ಮ ಸುದ್ದಿಗಳಿಗೆ, ನಮ್ಮ ಸಮುದಾಯದ ಸುದ್ದಿಗೆ ಯಾರೇ ಬಂದರೂ ನಾನು ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಕಾನೂನು ರೀತಿಯಲ್ಲಿ ಅವರಿಗೆ ಒಂದು ಒಳ್ಳೆ ಪಾಠ ಕಲಿಸ್ತೇವೆ. ರಾಜ್ಯದ ಯಾವುದೇ ಮೂಲೆಯಲ್ಲಿರಲಿ ಯಾರೂ ಎದುರ್ಕೊಳ್ಳಬೇಕಾಗಿಲ್ಲ. ಕಾನೂನಿದೆ, ಅಂಬೇಡ್ಕರ್ ಕೊಟ್ಟಿರೋ ಕಾನೂನಿದೆ. ಆ ಕಾನೂನು ಮೂಲಕ ಹೋರಾಟ ಮಾಡೋಣ, ನ್ಯಾಯ ತಗೊಳ್ಳೋಣ. PTCL act ಇರ್ಬೋದು, ಅಟ್ರಾಸಿಟಿ ಇರ್ಬೋದು, ಯಾವುದೇ ವಿಚಾರಗಳಿರ್ಬೋದು, ದಲಿತ ಮಹಿಳೆಯರಿರ್ಬೋದು, ದಲಿತ ಮಹಿಳೆಯರಿಗಾಗೋ ದೌರ್ಜನ್ಯಗಳಿರ್ಬೋದು, ಯಾವುದೇ ವಿಚಾರಗಳಲ್ಲಾಗಲಿ ಧೈರ್ಯವಾಗಿರಿ. ಎಲ್ಲರೂ ಒಟ್ಟಾಗಿ ಸೇರಿ ಹೋರಾಟ ಮಾಡಿ ನ್ಯಾಯ ಪಡ್ಕೊಳ್ಳೋಣ. ಇಂತಹ ಏನು ನಡೀತವೆ ದಿನನಿತ್ಯದ ಜೀವನದಲ್ಲಿ, ಜಾಗ ಕೇಳೋಕೆ ಹೋದಾಗ ನಮ್ಮ ಜಮೀನುಗಳು ನಾವು ತಗೊಳ್ಳೋಕ್ಕೆ ಬಿಡಲ್ಲ ಅಂದರೆ ನಾವು ಎಲ್ಲಿದ್ದೀವಿ, ನಾವಿನ್ನ ಎಲ್ಲಿದ್ದೀವಿ? ಅದಕ್ಕೋಸ್ಕರ ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡೋಣ. ಎಲ್ಲರೂ ಸಮಾನ ಮನಸ್ಕರೆಲ್ಲ ಒಟ್ಟಾಗಿ ಸೇರ್ಕೊಳ್ಳಿ, ನಮ್ಮ ಸಿಂಡಿಕೇಟಲ್ಲಿ ಸೇರ್ಕೊಂಡು ಹೋರಾಟ ಮಾಡಿ ಎಲ್ಲರಿಗೂ ನ್ಯಾಯ ಕೊಡುವಂಥ ಕೆಲಸ ಮಾಡೋಣ ಅಂತ ಹೇಳ್ತೀನಿ. ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ನನ್ನ ಹೆಸರು ಎಸ್ ಆರ್ ರಂಗನಾಥ್ ಅಂತ ಹೇಳ್ಬಿಟ್ಟು ಮಾದಿಗ ಮಹಾಸಭಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾನಿವತ್ತು ಭೀಮನಕುಂಟೆ ಗ್ರಾಮದ ನೆನ್ನೆ ನಾನು ಸ್ಪಾಟ್ಗೆ ಹೋಗಿ ನೋಡ್ಕೊಂಬಂದಿದ್ದೀನಿ. ನನ್ನ ಹತ್ರ ಒಂದು ವೀಡಿಯೋ ಇದೆ, ಆ ವಿಡಿಯೋನ ನಾನು ಮಾಧ್ಯಮದವ್ರಿಗೆ ಕೊಡ್ತೀನಿ. ಒಂದು ಟ್ಯಾಕ್ಟ್ರನ್ನ ತಗೊಂಡೋಗ್ಬಿಟ್ಟು ಸುಮಾರು 15ರಿಂದ ಅಲ್ಲ 14ರಿಂದ 15 ಜನ ಇವ್ರ ಮೇಲೆ ಹಲ್ಲೆ ಮಾಡಿ, ಆ ಹಲ್ಲೆ ಮಾಡೋದ್ರ ಜೊತೆಯಲ್ಲಿ ಈ ತಾಯಿಗೆ ಮತ್ತು ಇವ್ರಿಗೆ ಮತ್ತು ಇವ್ರಿಗೆ 4 ಜನಕ್ಕೂ ಹೊಡೆದಿದ್ದಾರೆ. ಆ ಹೆಣ್ಮಕ್ಳು ಪಾಪ ಬಟ್ಟೆನ ಚೇಂಜ್ ಮಾಡ್ಕೊಂಬಂದಿದ್ದಾರೆ.
ನಾನು ನಿನ್ನೆ ಕಂಪ್ಲೇಂಟ್ ಕೊಟ್ಟಾಗ ಬಡವನಹಳ್ಳಿ ಠಾಣೆಯಲ್ಲಿ ಒಬ್ಬರು PC ಅಷ್ಟೇ ಇದ್ದರು. ಏನೋ ಕಾರ್ಯಕ್ರಮ ಇತ್ತು ಅಂತ ಹೇಳ್ಬಿಟ್ಟು ಇಲಾಖೆನವರೆಲ್ಲ ಹೊರ್ಗೋಗಿದ್ರಂತೆ. ಇದು ಮಧುಗಿರಿ ತಾಲೂಕಲ್ಲಿ ಹೆಂಗಿದೆ ಅಂದರೆ, ದಲಿತರು ಯಾವುದೇ ಕಾರಣಕ್ಕೂ ಏನನ್ನು ಪ್ರಶ್ನೆ ಮಾಡೋಂಗಿಲ್ಲ. ಒಂದು. ಎರಡನೇದು, 1971ರಿಂದ 1992 93ರವರೆಗೂ ಪಾಣಿ ಚಾಲ್ತಿಲಿರ್ತದೆ. ಅದನ್ನು ಏಕಾಏಕಿ ಬದಲಾವಣೆ ಮಾಡ್ಕೊಂಬಂದು ಆ ಊರಿನ ಗೌಡ ಏನೀಗ ಇವ್ರ ಮೇಲೆ ಹಲ್ಲೆ ಮಾಡಿದಾರೆ ಆ ಕುಟುಂಬದವರು ಯಾಕೆ ಹಂಗೆ ಏಕಾಏಕಿ ಹಲ್ಲೆ ಮಾಡ್ತಾರೆ ಅಂದರೆ, ಅವ್ರ ಮನೇಲೇ ಜೀತ ಮಾಡ್ಕೊಂಡಿರ್ತಾರೆ. ಅವರು ನಿನ್ನೆ ದಿನ ಬಾಯಿ ಬಿಟ್ಟು ಹೇಳಿದಾರೆ, ನೀವು ಜೀವಂತವಾಗಿ ಇರಬೇಕಂದ್ರೆ ಇದನ್ನು ಬಿಡಲಿಕ್ಕೆ ಬಿಟ್ಬಿಡ್ರಿ, ಇಲ್ಲಾಂದರೆ ನಿಮ್ಮನ್ನು ಬೆಂಕಿ ಊರು ಬಿಟ್ಟು ನಿಮ್ಮನ್ನು ಊರು ಬಿಟ್ಟು ಓಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದಾರೆ.
ಊರು ಬಿಡಿಸ್ತೀವಿ ಹಂಗೆ.
ಏನು SP ಸಾಹೇಬ್ರಿಗೆ ಒಂದು ವಿನಂತಿ ಮಾಡ್ಕೊತೀನಿ, ಈ ಕೂಡಲೇ ಸಂಬಂಧಪಟ್ಟಂಗೆ ನಾವೇನು ಈ ಒಂದು ಅನ್ಯಾಯಕ್ಕೆ ಹಲ್ಲೆಗೆ ಒಳಗಾದಂಥವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಹಲ್ಲೆ ಮಾಡಿದಂಥವ್ರನ್ನ ಈ ಕೂಡಲೇ SP ಸಾಹೇಬರು ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಜರುಗಿಸಿಲ್ಲ ಅಂದರೆ ನಾವು ನಾಳೆ ಬೆಳಿಗ್ಗೆ ಮಧುಗಿರಿ ತಾಲೂಕು ಆಫೀಸ್ ಮುಂದೆ ಧರಣಿನ ಕುತ್ಕೊಂತೀವಿ. ಜೊತೆಯಲ್ಲಿ ಅವರು ಏನು ದಾಖಲಾತಿನ ರೆಡಿ ಮಾಡ್ಕೊಂಡು 93ರಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಮಳೆಗಾಲ ಬಂದಾಗ ಗೇಮ ಮಾಡೋಕೆ ಹೋಗೋದು, ವಹಿಸ್ಕೊಂಬರೋದು, ಊರಲ್ಲಿ ಖಾದಿ ನ್ಯಾಯ ಮಾಡೋದು, ಇದು ನಡ್ಕೊಂಬಂದಿದೆ. ನಾವು ನಿಮಗೆ ವಿಷಯ ಗೊತ್ತಾದ ಮೇಲೆ ನಾವು ಹೋಗಿದ್ದೀವಿ. ಈಗ ನಾವು ಇವತ್ತು ಏನು ಬಡವನಹಳ್ಳಿ ಠಾಣೆಯಲ್ಲಿ ಏನು ಪೊಲೀಸ್ನವರು ಕ್ರಮ ಜರುಗಿಸ್ತಾರೆ ಅದ್ರ ಮೇಲೆ ನಾಳೆ ನಾವು ಟ್ಯಾಕ್ಟ್ರಿ ತಗೊಂಡೋಗಿ ಆ ಜಮೀನನ್ನ ಉಳುಮೆ ಮಾಡ್ತೀವಿ. SP ಅವರಾಗಿರ್ಬೋದು ಅಥವಾ DC ಅವರಾಗಿರ್ಬೋದು, ಸಂಬಂಧಪಟ್ಟ ಮಧುಗಿರಿ ತಹಸೀಲ್ದಾರ್ ಆಗಿರ್ಬೋದು, ಈ ಕೂಡಲೇ ಇವರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಬೇಕು. ಆಮೇಲೆ ಯಾರು ಆ ಜಮೀನನ್ನ ಫೇಕು ಅಂದರೆ ಮೋಸ ಮಾಡಿ ಅಥವಾ ನಕಲು ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಆ ಜಮೀನನ್ನ ಅವ್ರ ಹೆಸರಿಗೆ ಮಾಡಿಸ್ಕೊಂಡವ್ರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಮತ್ತು ಇವ್ರ ಮೇಲೆ ಏನು ಹಲ್ಲೆ ಮಾಡೋರೆ, ಜಾತಿ ನಿಂದನೆ ಮಾಡೋರೆ, ಅವ್ರ ಮೇಲೆ ಸೂಕ್ತವಾದ ಕ್ರಮ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ಕೊತೀನಿ.
ನಾವು ST ಜನಾಂಗದವರು, ಆದರೆ ನಮ್ಮ ಮೇಲೂ ಇದೇ ಥರ ಇದೇ ರೀತಿ ಎಲ್ಲ ದೌರ್ಜನ್ಯ ಮಾಡಿ ನಾವು ತುಂಬ ಇಲ್ಲಿಂದ ಬೆಂಗಳೂರು ಹೈಕೋರ್ಟ್ನೊಳಗೂ ಓಡಾಡ್ಕೊಂಡು ಬಂದಿದ್ದೀವಿ.
ಚಾಲು ಕೊಡೋಣ ಆಯ್ತಾ?
ಆದರೆ ನಮ್ಗೆ ಎಲ್ಲಿಗೋದ್ರೂ ರಕ್ಷಣೆ ಸಿಗ್ತಾಯಿಲ್ಲ. ನಾನು PTCL AC ಕೋರ್ಟ್ನೊಳಗೆ 2 ಕೇಸು PTCL ಹಾಕಿದೆ, ಆದರೆ ನಮ್ಮನ್ನು ಗಮನಕ್ಕೆ ತಗೊಂಡಿಲ್ಲ, ಅದೇನು ಮಾಡ್ಯಾರೋ ಗೊತ್ತಿಲ್ಲ. ಆದರೆ ಇಲ್ಲಿ ನಮ್ಮೂರಿನೊಳಗೆ ಮಾತ್ರನ ಹಿಂದುಳಿದ ಜನಗಳಿಗೆ ಭಾರಿ ತೊಂದರೆ ಕೊಡ್ತಾರೆ, ಭಾರಿ ಕಿರುಕುಳ ಕೊಡ್ತಾಯಿದ್ದಾರೆ. ಅದನ್ನು ಅಧಿಕಾರಿಗಳು ಯಾರೂ ಗಮನಕ್ಕೆ ಹರಿಸ್ಕೊಂಬಲ್ಲ. ಅದನ್ನು ನಾವು ದಯವಿಟ್ಟು ತಾವೆಲ್ಲರೂ ಎಲ್ಲನ ಇರಲಿ, ಯಾರನ್ನ ಇರಲಿ, SP ಅವರಾಗಲಿ, ಸರ್ಕಲ್ ಇನ್ಸ್ಪೆಕ್ಟ್ರಲ್ಲಿ, DYSP ಆಗಲಿ ಸೂಕ್ತ ಕ್ರಮ ಜರುಗಿಸಬೇಕು. ನಮಗೇನು ಅನ್ಯಾಯದ್ದೇನು ಬೇಕಾಗಿಲ್ಲ. ಯಾರು ಮಾಮೂಲಿಂಟ ಮಾಡ್ತಾಯಿದ್ದಾರೋ ಅವ್ರ ತಾತಾರ ಕಾಲದಾಗಿಂಟ ಅವ್ರು ಮಾಡ್ತಾಯಿದ್ದಾರೆ. ಅವ್ರ ಜಮೀನನ್ನು ಅವ್ರಿಗೆ ಬಿಡಿಸ್ಕೊಡ್ರಿ. ಅವರು ಅಬಲೆಯರು, ಅವ್ರಿಗೆ ಯಾರು ಇದಿಲ್ಲ, ಅವ್ರಿಗೆ ತಾಕತ್ತಿಲ್ಲ, ಬಿಡಿಸ್ಕೊಂಬ ತಾಕತ್ತಿಲ್ಲ, ಅವ್ರಿಗೆ ಯಾರು ಜನ ಸಂಪರ್ಕ ಇಲ್ಲ, ಅವ್ರಿಗೆ ಯಾರೂ ಹೊಂದಾಣಿಕೆ ಹೋಗೋದು ಇಲ್ಲ. ಅವ್ರಿಗೆ ಮಾತ್ರನ ಜನರಲ್ನವ್ರಿಗೆ ತುಂಬ ಜನ ಹೊಂದಾಣಿಕೆಗೆ ಹೋಗ್ತಾರೆ, ಬರ್ತಾರೆ, ಮಾಡ್ತಾರೆ, ಎಲ್ಲ ನೆಂಟರು ಇಷ್ಟೆಲ್ಲ ಗುಂಪಾಗ್ತಾರೆ. ನಾವೆಲ್ಲಿಗೆ ಹೋಗ್ಬೇಕು?